Vijayanagara ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಾದ್ಯಂತ ಭಾನುವಾರ ಸಂಜೆ ಸುರಿದ ಗಾಳಿ ಮಿಶ್ರಿತ ಭಾರಿ ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ಮಳೆಯಿಂದಾಗಿ ಕಷ್ಟಪಟ್ಟು ಬೆಳೆದ ರಾಗಿ ಬೆಳೆ ಸಂಪೂರ್ಣ ನೆಲಕಚ್ಚಿ ಕೈಗೆ ಬಂದ ತುತ್ತು ಬಾಯಿಗೆ ಬರುವಷ್ಟರಲ್ಲಿ ಹಾಳಾಗಿದ್ದು ರೈತರನ್ನ ಚಿಂತೆಗೆಡುವಂತೆ ಮಾಡಿದೆ. ಈ ಕುರಿತು ವರದಿ ಇಲ್ಲಿದೆ. ಭಾರೀ ಗಾಳಿ ಮಳೆಗೆ ನೆಲಕಚ್ಚಿದ 4 ಎಕರೆ ರಾಗಿ ಬೆಳೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಗ್ರಾಮದಲ್ಲಿ ಘಟನೆ. ನೆಲಕಚ್ಚಿದ ರಾಗಿ ಬೆಳೆಯಿಂದ ಕಂಗಾಲಾದ ರೈತ. ಕಳೆದ ಬಾರಿ ಭೀಕರ ಬರದಿಂದ ನಲುಗಿದ್ದ ರೈತರಿಗೆ ಈ ಬಾರಿ ಉತ್ತಮ ಮಳೆಯಾಗಿದ್ದು, ರೈತರು ಬೆಳೆದ ಬೆಳೆಗಳೆಲ್ಲ ಹುಲುಸಾಗಿ ಬೆಳೆದಿದ್ದು, ರೈತರು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದರು. ಆದರೆ ಮಾಗಿ ಮಳೆ ರೈತರ ಕನಸಿಗೆ ತಣ್ಣೀರು ಎರಚಿದೆ. ಹೌದು, ಭಾನುವಾರ ಸಂಜೆ 1 ಗಂಟೆಗೂ ಹೆಚ್ಚು ಕಾಲ ಗಾಳಿ ಮಿಶ್ರಿತ ಮಳೆಯಿಂದಾಗಿ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಾದ್ಯಂತ ಸಾಕಷ್ಟು ಅನಾಹುತ ಉಂಟು ಮಾಡಿದೆ. ಗಾಳಿ ಮಳೆಯಿಂದಾಗಿ ತಾಲೂಕಿನ ಕಂಚಿಕೆರೆ ಗ್ರಾಮದಲ್ಲಿ 4 ಎಕರೆ ರಾಗಿ ಸಂಪೂರ್ಣವಾಗಿ ನೆಲಕಚ್ಚಿದೆ. ಸಾಲ ಸೋಲ ಮಾಡಿ ಬೆಳೆದ ರಾಗಿ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿದೆ. ತೆನೆ ಕಟ್ಟುವ ಸಂದರ್ಭದಲ್ಲಿ ಬೆಳೆ ನೆಲಕಚ್ಚಿ ಹಾಳಾಗಿದ್ದು, ಬೆಳೆಯನ್ನ ಕಳೆದುಕೊಂಡ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ನೋಡ್ರಿ, ರಾಗಿ ಎಲ್ಲ ಬಿದ್ದಿದೆ ಮಳೆಗೆಲ್ಲ. ನಿನ್ನೆ ಮಳೆಗೆ ಎಲ್ಲ ಹೋಗಿದೆ ಇದು. ಇದು ಏನು ಕಾಳು ಕಟ್ಟಲಿಕ್ಕೆ ಬರಲ್ಲ, ಏನು ಬರಲ್ಲ. ಮಳೆ ಭಾರಿ ಇದು ಅನಾಹುತ ಆಗಿ ಭಾಳ ಲಾಸ್ ಆಗಿದೆ ಇದು ರಾಗಿ ನಿನ್ನಿನ ಮಳೆಗೆ. ಅದಕ್ಕೇನು ಸರ್ಕಾರ ಒಂದು ಸ್ವಲ್ಪ ಪರಿಹಾರ ನೋಡಿದ್ರೆ ಚೆನ್ನಾಗತ್ತೆ ರೈತರಿಗೆ.
ಭಾರಿ ಮಳೆ ಇದೀಗ ಬೆಳೆಯನ್ನೇ ನಂಬಿಕೊಂಡಿದ್ದ ರೈತರ ಕನಸಿಗೆ ತಣ್ಣೀರು ಎರಚಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಇದೀಗ ಮಣ್ಣು ಪಾಲಾಗಿದ್ದು, ರೈತರನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡುವಂತೆ ಮಾಡಿದ್ದು, ಬೆಳೆಯನ್ನ ಕಳೆದುಕೊಂಡ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ.
ರಾಗಿ ನೋಡ್ರಿ, ಅದು ಈಗ ಎಲ್ಲ ಕೆಟ್ಟು ಇದಾಗಿದೆ. ದನಿ ಮೇವು ಬರಲ್ಲ, ಉಣ್ಣಕ್ಕೂ ಬರಲ್ಲ. ಮಳೆ ಜಾಸ್ತಿ ಆಗಿ, ಮಳೆ ಯಾವಾಗ ಮಳೆ ಮಳೆ ಅಂತಿದ್ವಿ, ಈಗ ಜಾಸ್ತಿ ಆಗಿ ಎಲ್ಲ ಕೆಟ್ಟೋಗಿದೆ. ಇದರಿಂದ ತಾವು ದಯವಿಟ್ಟು ಇದಕ್ಕೆ ಪರಿಹಾರ ಮಾಡಿಕೊಡ್ಬೇಕಂತ ತಾವು ಕೇಳ್ಕೊಳ್ತೇನೆ.
ಒಟ್ಟಿನಲ್ಲಿ ಮಳೆ ಬಂದ್ರೆ ಸಾಕಪ್ಪ ಎನ್ನುತ್ತಿದ್ದ ರೈತರು ಇದೀಗ ಅದೇ ಮಳೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದು, ಸರ್ಕಾರ ಬೆಳೆ ಕಳೆದುಕೊಂಡ ರೈತರ ಸಂಕಷ್ಟಕ್ಕೆ ಧಾವಿಸುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Hanumanth Kanchikere, one Kannada news, Davanagere.